ಯಡಿಯೂರು ಪ್ರಾದೇಶಂ ಕಾಮಿತಾರ್ಥ ಪ್ರದಾಯಿನಂ ನಿರ್ವಿಕಲ್ಪ ಸಮಾಧಿಸ್ಥಂ ಸಿದ್ಧಲಿಂಗಂ ಭಜಾಮ್ಯಹಂ. ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪೆನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡೆಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಕಾಮಧೇನು ಕಲ್ಪವೃಕ್ಷನೇ ಆಗಿರ್ತಕ್ಕಂಥ ಜಗದ ಒಡೆಯನಾಗಿರ್ತಕ್ಕಂಥ ಮಹಾಮಹಿಮಾಮೂರ್ತಿ ಎನಿಸಿಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಇವತ್ತಿನ ಈ ಪ್ರವಚನ ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ನನ್ನ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ದಯಪಾಲಿಸಲು ದಯಮಾಡಿಸಿರ್ತಕ್ಕಂಥ ಹಿರಿಯರು, ಅನುಭಾವಿಗಳು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಮಹಾ ಪರಮ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಿಮಗೆಲ್ಲ ಇಲ್ಲಿಯ ಪರ್ಯಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರೇಶ್ ತಬಲಾವಾದಕರೇ, ಇವತ್ತಿನ ಈ ದಿನಮಾನದೊಳಗೆ ಇಲ್ಲೆಲ್ಲ ಜನತೆಯನ್ನು ಸಂಘಟನೆ ಮಾಡಿ ನಿಮಗೆಲ್ಲ ಒಳ್ಳೆ ಹಿತೋಪದೇಶ ಅಂತಕ್ಕಂಥ ನೀಡಿ ನಿಮ್ಮನ್ನೆಲ್ಲ ಒಂದುಗೂಡಿಸಿರ್ತಕ್ಕಂಥ ನಮ್ಮ ಸಂಗಯ್ಯ ಶಾಸ್ತ್ರೀಜಿಯವರೇ, ಇವತ್ತು ಇಲ್ಲಿ ಕೆಲವು ಜನರನ್ನು ನಾನು ನೆನೆಲೇಬೇಕಾಗ್ತದೆ. ಯಾಕೆ ನೆನಿಬೇಕು ಹೊತ್ತುಕೊಂಡ ಕೇಳಿದ್ರೆ, ತಂದೆ ತಾಯಿಗಳು ಜೀವಂತವಾಗಿರುವಂಥ ಪ್ರಸಂಗದ ಒಳಗನೆ ಹೊಟ್ಟೆಗೊಂತು ತನ್ನ ಹಾಕ್ಲಾರ್ದೇನೆ ಎಷ್ಟೋ ತಂದೆ ತಾಯಿಯನ್ನು ಹೊಡೆದು ಬಡದು ಮನೆಯಿಂದ ಹೊರಗಾಕ್ತಕ್ಕಂಥ ಇವತ್ತಿನ ದಿನಮಾನ. ಆದರೆ ಏನು ಖುಷಿ ಅನ್ನಿಸ್ಲಿಕ್ಕತ್ತದ ತಗೊಂಡದ ಕೇಳಿದ್ರೆ, ಇವತ್ತು ನಮ್ಮ ಶಿವಣ್ಣ ಸುತಾರವರ ಪ್ರಥಮ ಪುಣ್ಯಾರಾದ ನಿಮಿತ್ತವಾಗಿ ಅವ್ರದ್ದೆಲ್ಲ ಬಳಗ ಎಲ್ಲ ಏನು ದೊಡ್ಡ ಕೆಲಸ ಮಾಡಕತ್ತದ ತಗೊಂಡದ ಕೇಳಿದ್ರೆ, ಅವರ ಪ್ರಥಮ ಪುಣ್ಯಾರಾಧನೆಯನ್ನು ಮಾಡ್ಲಿಕ್ಕತ್ತಾರ. ಅದು ಹೆಂಗೆ ಮಾಡ್ತಾರ ತಗೊಂಡದ ಕೇಳಿದ್ರೆ, ಬಹುಶಃ ಇವತ್ತಿನ ದಿನಮಾನದೊಳಗಿಂದ ಪುಣ್ಯತಿಥಿಗಳನ್ನು ನಾವೆಲ್ಲ ನೋಡ್ಕೋತಂದ ಬರ್ತೀವಿ. ಏನೋ ಭಾಳ ತಂದೆ ತಾಯಿ ಮೇಲೆ ಪ್ರೀತಿ ಇದ್ದವ ಭಾಳ ಅದ್ರ ಒಂದು ಫೋಟೋ ಇಟ್ಟಂದ ಅದ್ರ ಮುಂದೆ ಎರಡು ಊದಿನ ಕಡೆ ಚುಚ್ಚಿ, ಏನ್ರಿ ಎರಡು ಬಾಳೆಕಾಯಿ ಇಟ್ಟು ಎರಡು ಊದಿನ ಕಡೆ ಚುಚ್ಚಿ ಬೆಳಗನ ಫೋಟೋದ ಮುಂದೆ ಇಸ್ಪೆಟ್ ಆಡಿಬಿಟ್ರೆ ನಮ್ಮ ಪೂರ್ಣತಿಥಿ ಮುಗಿದು ಅದು.
ಭಾಳ ತವಲಿ ಪುಣ್ಯತಿಥಿಗಳು ಹಿಂಗೆ ಆಗ್ಲಕತ್ತಾವ. ಯಾಕಂದ್ರೆ ನಮಗೆ ಅಲ್ಲಿ ಅಲ್ಲಿ ಕಾರ್ಯಕ್ರಮಗಳು ಕರೆದಿರ್ತಾರಲ್ಲ, ನಾವು ಅಪ್ಪರೇ ನಮ್ಮ ತಂದೆ ಪುಣ್ಯತಿಥಿ ಅದ್ರಿ, ನಮ್ಮ ಅವನ ಪುಣ್ಯತಿಥಿ ಅದ, ನೀವು ಬರ್ಬೇಕ್ರಿ ಬರ್ಬೇಕ್ರಿ ಅಂತ ನಮಗೆ ಭಾಳ ಒತ್ತಾಯ ಮಾಡಿ ಅಂತ ಕರೆದಿರ್ತಾರ. ಅಲ್ಲಿ ಹೋಗಿ ನೋಡ್ತೀವಿ, ಒಂದು ಕುರ್ಚಿ, ಕುರ್ಚಿ ಮ್ಯಾಗ ಒಂದು ಫೋಟೋ, ಫೋಟೋದ ಇದ್ರಿಗೆ ಎರಡು ಬಾಳೆಹಣ್ಣು ಚುಚ್ಚಿ ಏನ್ರಿ ಬಾಳೆಹಣ್ಣು ಇಟ್ಟು ಎರಡು ಅದೇ ಬಾಳೆಹಣ್ಣು ಮತ್ತೊಬ್ರು ತಿರ್ಲಾಕ ಬರ್ಲಾರ್ದಂಗೆ ಎರಡು ಊದಿನ ಕಡೆ ಚುಚ್ಚಿ ಏನ್ರಿ ಬೆಳಗನ ನಮ್ಮ ಪ್ರವಚನಕ್ಕೆ ಯಾರು ಇರಂಗಿಲ್ಲ, ಅಲ್ಲಿ ಯಾರು ಒಬ್ಬರು ಇರಂಗಿಲ್ಲ. ಯಾವಾಗ ನಾವು ಪ್ರವಚನ ಮಂಗಲ ಆದ ಕೂಡ ದಡ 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 ಒಳಗೆ ಬರ್ತಾರ. ಅಲ್ಲೋ ಇಡು ತನ್ನ ಪ್ರವಚನ ಇವ್ರು ಯಾರು ಇದ್ದಿದ್ದಿಲ್ಲಲ್ಲ, ಈಗ ಎಲ್ಲಿದ್ದು ಬಂದರು ಹೊತ್ತುಕೊಂಡು ಕೇಳಿದ್ರೆ, ಏ ಇದು ನಿಮ್ಮ ಪ್ರವಚನ ಮಂದಿ ಅಲ್ರಿ ಅಪ್ಪ, ಇಸ್ಪೆಟ್ ಮ್ಯಾಳೆ ಬೆಳಗನ ಜಾಗಣಿ ಭಜನೆ ಇಲ್ಲ, ಯಾವುದನ್ನು ಕೂಡ ಇಲ್ಲ. ಇಂಥ ಯಾವ ಈ ಕಲಿಯುಗದೊಳಗೆ, ಇಂಥ ದಿನಮಾನದೊಳಗೆ ಇವತ್ತು ಅವರ ಚಿರಂಜೀವಿ ಆಗಿರ್ತಕ್ಕಂಥ ಅವ್ರ ಹೆಸರೇನದಲ್ಲ, ಪರಮೇಶ್ವರ್ ಸುತಾರವರು ನಮ್ಮ ಈ ಬೋರುಟಿ ಸಾವ್ಕಾರು, ಆಮೇಲೆ ಕೆಲವು ಜನರಿಂದ ನನಗೆ ಬಂದು ಕ್ಯಾಡಿಗೆ ಅಪ್ಪಗಳಿಗೆ ಅಂತ ಹಿಡ್ದಾರು. ಯಾಕಂದ್ರೆ ಗಡಿಗೆ ಹುಡ್ಕೊಂಡು ಸ್ವಾಮಿಗಳು ಕ್ಯಾಡಿಗೆ ಅಪ್ಪವ್ರ ಮಾತು ಮೀರಂಗಿಲ್ಲ ಅನ್ನೋದು ಗೊತ್ತದ. ಅವರು ನನಗೂ ಒಂಥರ ಖುಷಿ ಅನ್ನಿಸ್ತು. ಯಾಕಂದ್ರೆ ಕ್ಯಾಡಿಗೆ ಅಪ್ಪಗಳ ಮುಖಾಂತರವಾಗಿ ನಾ ಬಂದಿದ್ರು, ಆದ್ರೆ ಪ್ರವಚನ ಎದ್ರ ಸಲುವಾಗಿ ಹಚ್ಚಾಕತ್ತಾರ ಹತ್ತುಕೊಂಡದ ಕೇಳಿದ್ರೆ ಅವರ ತಂದೆ ಪುಣ್ಯಾರಾದ ನಿಮಿತ್ತವಾಗಿ ಅಂದ್ರೆ ಇಲ್ಲಿ ಪ್ರವಚನದಿಂದ ಹಚ್ಚಬೇಕು ಅನ್ನುವಂಥ ಭಾವನೆ ಅನ್ನತಕ್ಕಂಥದ್ದು ಅವ್ರ ಹತ್ರ ಏನು ಬಂದದಲ್ಲ, ಇದು ನಿಜವಾಗಿರ್ತಕ್ಕಂಥ ಮಕ್ಕಳು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳನ್ನು. ಯಾಕಂದ್ರೆ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಬದುಕಿನುದ್ದಕ್ಕೂ ಕೂಡ ಮಕ್ಕಳಿಗಾಗಿನೇ ದುಡಿದಿರ್ತಾರೆ. ತಾನು ಹರಿದಂಗೆ ಹಾಕೊಂಡಂದ್ರೆ ತಿರುಗಾಡ್ತಿರ್ತಾನೆ, ಮಗ ಮಗನಿಗೆಂದ ಕೋಟು ಪ್ಯಾಂಟು ಕುಡಿಸ್ತಾನೆ. ತಾಯಿ ಆಗಿರ್ತಕ್ಕಂಥವಳು ತಾನು ಹರಿದ ಸೀರೆ ಉಟ್ಕೋತಾಳೆ, ಮಕ್ಕಳಿಗಂದ ಏನ್ರಿ ಒಳ್ಳೆ ಬಟ್ಟೆಗಳನ್ನು ಕುಡಿಸ್ತಕ್ಕಂಥ ತಾಯಿ ಇರ್ತಾಳೆ. ತಂದೆ ಹರಿದ ಚಪ್ಪಲಿ ಹಾಕೊಂಡು ತಿರುಗಾಡ್ತಿರ್ತಾನೆ, ಮಕ್ಕಳಿಗಂದ ಬೂಟು ಕೊಡಿಸ್ತಾನೆ. ಬರೀ ಬಟ್ಟೆ ಬೂಟುಗಳು ಅಷ್ಟೇ ತಲ್ಲ, ಏನೆಲ್ಲವನ್ನು ಕೂಡ ಕೊಟ್ಟಿರ್ತಕ್ಕಂಥವ್ರು ಬದುಕಿನೊಳಗ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಗಳ ತನ್ನುವುದನ್ನು ನಾವು ಯಾರೂ ಕೂಡ ಮರಿಬಾರ್ದು. ನಾವು ಕಾಶಿ ಕ್ಷೇತ್ರಕ್ಕಿಂತ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ, ಏನ್ರಿ ನಾವು ಕೇದಾರಕ್ಕೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ, ಶ್ರೀಶೈಲಕ್ಕೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ, ಬೇಡ ಊರಾಗಿನ ಯಾವ ಗುಡಿಗಳಿಗೆ ನೀವು ಹೋಗ್ತಿರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಿಜವಾಗಿರ್ತಕ್ಕಂಥ ಕಾಶಿ, ನಿಜವಾಗಿರ್ತಕ್ಕಂಥ ಕೇದಾರ, ಆ ಎಲ್ಲ ದೇವಾನು ದೇವತೆಗಳೆಲ್ಲ ಎಲ್ಲದರ ತಗೊಂಡದ ಕೇಳಿದ್ರ ನಾವು ತಿಳ್ಕೊಂಡ್ರೆ ನಮಗೆ ಜನ್ಮ ನೀಡಿರ್ತಕ್ಕ ನಮ್ಮ ತಂದೆ ತಾಯಿ ಪಾದದೊಳಗನೆ ಎಲ್ಲ ದೇವರುಗಳದರ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ನಮ್ಮ ತಂದೆ ತಾಯಿ ಪಾದದೊಳಗನೆ ಅನ್ನ ಎಲ್ಲ ಸಕಲ ದೇವಾನು ದೇವತೆಗಳೆಲ್ಲದಾರೆ. ನೀನು ಯಾವ ಗುಡಿಗೆ ಹೋಗೋದು ಬೇಕಾಗಿಲ್ಲ, ಗುಂಡಾರಕ್ಕೆ ಹೋಗೋದು ಬೇಕಾಗಿಲ್ಲ. ಏನ್ರಿ ನಾವು ಬೆಳಗ್ಗೆ ಎದ್ದು ಕೂಡಲೇ ನಾವು ಒಂದು ಈಡು ಸ್ನಾನ ಮಾಡಿಕೊಂಡು ತಂದೆ ತಾಯಿ ಪಾದಕ್ಕೆಂದ ನಮಸ್ಕಾರ ಮಾಡಿದ್ರೆ ಸಾಕು, ಸಾಕ್ಷಾತ್ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಟ್ಟಂದ ಪುಣ್ಯ ಬರ್ತದೆ ಪುಣ್ಯಾತ್ಮರೇ. ಯಾಕಂದ್ರೆ ಜಗತ್ತಿನೊಳಗಿಂದ ಎಲ್ಲವನ್ನು ನಮಗೆ ನೀಡಿರ್ತಕ್ಕಂಥವರೇ ಯಾವ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು. ನಮಗೆ ಅನ್ನ ಅನ್ನ ಕೊಡೋರವರು, ವಿದ್ಯಾ ಕೊಡೋರವರು, ಬಟ್ಟಿ ಕೊಡೋರವರು, ಬದುಕು ಹೆಂಗೆ ಕಳಿಬೇಕನ್ನತಕ್ಕಂಥದ್ದನ್ನು ಏನ್ರಿ ಜೀವನದ ತಿರುಳುಗಳನ್ನು ತಿಳಿಸ್ತಕ್ಕಂಥವ್ರು ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಗಳು.
ನಾವು ಇದನ್ನೆಲ್ಲನೂ ಕೂಡ ಅರ್ಥ ಮಾಡಿಕೊಂಡು ಅಪ್ಪೋರೆ ಪುರಾಣ ಯಾವ್ದ ಚುನ್ರಿ ಎತ್ತಿಕೊಂಡ್ರು ಐದು ದಿವಸದಾಗಿಂದ ಪುರಾಣ ಯಾವ ಆಗಂಗಿಲ್ಲ. ಯಾಕೆ ನೀನು ನಿಮ್ಮ ತಂದೆ ತಾಯಿ ಪುಣ್ಯತಿಥಿಯನ್ನು ತಂದೆ ಪುಣ್ಯ ಆರಾಧನೆಗೆ ಇಟ್ಟೆಲ್ಲ ಕಾರ್ಯಕ್ರಮ ಮಾಡಕತ್ತಿ ಎತ್ತಿಕೊಂಡಂದಾಗ ಅಂದ್ರೆ ಜೀವನ ಬಗ್ಗೆ ನಾವು ತಿಳ್ಕೊಬೇಕಾಗಿದೆ. ನಾವು ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡಿವಿ ಎತ್ತಿಕೊಂಡಂದ್ರೆ ಮನುಷ್ಯ ಜನ್ಮ ಅಂತಕ್ಕಂಥ ಸಾರ್ಥಕ ಆಕದ ತಂದೆ ಅದನ್ನ ಹೆಸರು ಏನಿಟ್ಟಿವೆ ಎತ್ತಿಕೊಂಡದ ಕೇಳಿದ್ರೆ ಜೀವನ ದರ್ಶನ ಅಂದ್ರೆ ನಿಮ್ಮ ಜೀವನದ ಬಗ್ಗೆ ನಿಮಗೆ ತಿಳಿಸ್ಕೊಡೋದು ಅಟ್ಟೆ. ಜೀವನ ದರ್ಶನ ಅಂತಂದ್ರೆ ಏನು? ನಮ್ಮ ಜೀವನದ ಬಗ್ಗೆ ಅಂದ್ರೆ ನಮಗೆ ಅರ್ಥ ಮಾಡಿಸೋದು. ನಮಗೆ ಭಾಳ ಜನರಿಗೆ ಅಂದ್ರೆ ನಮ್ಮ ಜೀವನ ಹತ್ತಿಕೊಂಡ್ರೆ ಗೊತ್ತಿಲ್ಲ. ಹಿಂದೆ ರಾಮಕೃಷ್ಣ ಪರಮಹಂಸರಿದ್ರು. ಸುಮ್ಮನೆ ನಿಮಗೊಂದು ಕಲ್ಪನಾ ಕೊಡ್ತೀನ. ಹಿಂದೆ ರಾಮಕೃಷ್ಣ ಪರಮಹಂಸರನ್ನತಕ್ಕಂಥ ಮಹಾಜ್ಞಾನಿಗಳು ಇವರು ಯಾರು ಒತ್ತುಕೊಂಡಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿಳಂಗೆ ಅಂತ ಹೇಳ್ಬೇಕಂತಂದ್ರೆ ಸ್ವಾಮಿ ವಿವೇಕಾನಂದರ ತಗೊಂಡು ನೀವೆಲ್ಲ ಹೆಸರುಗಳನ್ನು ಕೇಳಿರಿ. ಸ್ವಾಮಿ ವಿವೇಕಾನಂದರ ಹೆಸರು ಕೇಳಿರಲ್ರಿ? ಸ್ವಾಮಿ ವಿವೇಕಾನಂದರ ಹೆಸರು ಕೇಳಿರಿ. ಸ್ವಾಮಿ ವಿವೇಕಾನಂದರು ಎಟ್ಟರ ಮಟ್ಟಿಗೆ ಜ್ಞಾನಿಗಳಾಗಿದ್ರು ಹೊತ್ತುಕೊಂಡು ಕೇಳಿದ್ರ ನಿಮಗೆಲ್ಲ ಗೊತ್ತದೆ ಮಹಾಜ್ಞಾನಿ ಸ್ವಾಮಿ ವಿವೇಕಾನಂದರು. ಬರೀ ನಮ್ಮ ಭಾರತ ಮಂದಿ ಅಲ್ಲ, ಎಲ್ಲರ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಅಟ್ಟೆ ಅಂತಲ್ಲ ಏನ್ರಿ, ಇನ್ನಿತರ ಹೊರಗಿನ ದೇಶದೊಳಗೂ ಹೋಗಿ ನಮ್ಮ ಭಾರತದ ಸಂಸ್ಕೃತಿ ಅಂತಕ್ಕಂಥ ತಿಳಿಸಿ ಅಲ್ಲಿನೂ ಕೂಡ ಒಬ್ಬ ಯೋಗಿ ಅನಿಸ್ಕೊಂಡು ಬಂದಿರತಕ್ಕಂಥವ್ರು ಸ್ವಾಮಿ ವಿವೇಕಾನಂದರು. ಏನ್ರಿ ಅಂತ ಸ್ವಾಮಿ ವಿವೇಕಾನಂದರಿಗೆ ಇಟ್ಟೆಲ್ಲ ಜ್ಞಾನ ಐತೆ ಎತ್ತುಕೊಂಡಂದಾಗ ಸ್ವಾಮಿ ವಿವೇಕಾನಂದರಿಗೆ ಅಂದ ಜ್ಞಾನವನ್ನು ನೀಡಿರ್ತಕ್ಕಂಥ ಗುರುಗಳು ಯಾರು ಒತ್ತುಕೊಂಡಂತ ಕೇಳಿದ್ರೆ ಅವರೇ ರಾಮಕೃಷ್ಣ ಪರಮಹಂಸರು. ನೋಡ್ರಿ, ಅವರೆಟ್ಟು ಜ್ಞಾನಿಗಳಾಗಿರ್ಬೇಕ್ರಿ. ಸ್ವಾಮಿ ವಿವೇಕಾನಂದರಿಗೆ ಇಟ್ಟು ಜ್ಞಾನಿಗಳಿರುವಾಗ ಏನ್ರಿ ಅವನಿಗೆ ಜ್ಞಾನವನ್ನು ನೀಡಿರ್ತಕ್ಕಂಥ ಗುರುವೇ ಅಂದ ಎಂಥ ಜ್ಞಾನಿಯಾಗಿರ್ಬೇಕು. ಯಾಕಂದ್ರೆ ಗುರುವಿನನ್ನು ಪಡಿಬೇಕಾಗಿತ್ತು ಅಂತಂದ್ರೆ ನಾವು ಮೊದಲೇ ಮೊದಲೇ ವಿಚಾರ ಮಾಡ್ಕೊಂಡಂದ ಗುರುವಿನನ್ನು ಪಡಿಬೇಕಾಗ್ತದೆ. ಎಲ್ಲರಂದ ನಾವು ಗುರು ಹತ್ತಿಕೊಂಡಂದ್ರೆ ಯಾರಿಗಂತೀವ್ರಿ ಎತ್ತಿಕೊಂಡಂತ ಕೇಳಿದ್ರೆ ಏನೋ ರಬ್ಬ ಕಾವಿ ಬಟ್ಟೆ ಹಾಕಿರ್ಬೇಕು, ಹಣಿ ತುಂಬ ವಿಭೂತಿ ಹಚ್ಚಿರ್ಬೇಕು ಏನ್ರಿ, ಇವರಿಗೆಲ್ಲ ನಾವು ಗುರುಗಳು ಹತ್ತಿಕೊಂಡಂತೀವತ್ತಲ್ಲ. ಒಬ್ಬ ಗುರು ಸಮರ್ಥನಾಗಿರ್ತಕ್ಕಂಥವನಿರ್ಬೇಕು, ಒಬ್ಬ ಗುರು ಎಂದ ಜ್ಞಾನಿಯಾಗಿರ್ಬೇಕು, ಒಬ್ಬ ಗುರು ಆಗಿರ್ತಕ್ಕಂಥವ ತಪಸ್ವಿ ಆಗಿರ್ಬೇಕು. ಒಬ್ಬ ಗುರು ಅವ ಏನು ನುಡಿತಾನಲ್ಲ ಅದು ಎಲ್ಲವನ್ನು ಕೂಡ ಸಿದ್ಧವಾಗಿರ್ತಕ್ಕಂಥ ಒಬ್ಬ ಸಮರ್ಥನಾಗಿರ್ತಕ್ಕಂಥ ಸದ್ಗುರುನಾಥ ಇದ್ನು ಅಂತ ತಿಳ್ಕೊಂಡಂದ್ರೆ ನಮ್ಮ ಬದುಕು ಅನ್ನತಕ್ಕಂಥ ಹಸನಾಕದೆ ನಾವು ಒಬ್ಬರಿಂದ ಜ್ಞಾನಿಗಳಾಕ್ಕೇವೆ ಹೊರತಾಗಿ ಇಲ್ಲದೇ ಇದ್ರೆ ಜ್ಞಾನಿಗಳಾಗ್ಲಿಕ್ಕೆಂದ ಆಗಂಗಿಲ್ಲ. ರಾಮಕೃಷ್ಣ ಪರಮಹಂಸರಿಂದ ಮಹಾಜ್ಞಾನಿಗಳು ಒಂದು ದಿವಸ ಏನಾಗ್ಯದ ತಿಳ್ಕೊಂಡದ ಕೇಳಿದ್ರೆ ಇವತ್ತು ಹೆಂಗೆ ನಿಮ್ಮ ಬೋರುಟಿ ಒಳಗೆ ಏನ್ರಿ ಐದು ದಿನಗಳ ಪರ್ಯಂತರವಾಗಿ ನೀವೆಲ್ಲ ಪ್ರವಚನ ಅಂತಕ್ಕಂಥದ್ದನ್ನು ಕೇಳಬೇಕತ್ತಿಕೊಂಡು ಅಂಬಲ. ಯಾಕಂದ್ರೆ ನೀವೆಲ್ಲ ಭಾಳ ಜನ ಸೇರಿರಿ. ಸುರುವಿನ ದಿವಸ ಅಂದ್ರೆ ಇಟ್ಟು ಮಂದಿ ಎಲ್ಲಿ ಸೇರಲ್ಲ ಏನ್ರಿ. ಭಾಳ ಅಂದ್ರೆ ಗವಾಯಿಗಳು, ತಬಲಾಜಿ, ನಾವೊಬ್ಬ ನನ್ನ ಕರೆಸಿ ಹತ್ತದವ್ರು. ಆದ್ರೆ ಬೋರುಟಿ ಊರಾಗ ಅಂದ್ರೆ ಇಟ್ಟು ಜನ ಸೇರಿ, ಯಾಕಂದ್ರೆ ಮಳಿ ಮಳಿ ಸಲುವಾಗಿ ಕೆಸರಾಗಿದ್ರ ಸಲುವಾಗಿ ಆ ಕಡೆ ಈ ಕಡೆ ಅಂದ ಕುಂತೀರಿ ಎತ್ತಿಕೊಂಡು ನಮಗೆ ಜನ ಕಾಣಲ್ದು. ಇಲ್ಲಾರ ಭಾಳ ಜನ ಅದಿರಿ ನೀವು ಬೋರುಟಿ ಊರಾಗ.
ಎಷ್ಟು ಜನ ಸೇರಿದ್ದು ನಾನು ನಿಜವಾಗ್ಲೂ ಕೂಡ ಒಂದನೇ ದಿವಸ ಅಂದ್ರೆ ಇಟ್ಟು ಜನ ಸೇರಿದ್ದು ಊರತ್ತಂದ್ರೆ ಅದು ಬೋರಿಟ್ಟು ಬಿಟ್ರೆ ಅಂದ್ರೆ ಮತ್ತೆ ಎಲ್ಲಿನೂ ಕೂಡ ಇಲ್ಲ ಏನ್ರಿ. ಅಷ್ಟು ಜನ ಸೇರಿರಿ. ಮುಂದೆ ಕ್ರಮೇಣವಾಗಿ ಅಂದ್ರೆ ಬೇರೆ ಕಡೆ ಅಂದ ಸೇರ್ತಾರೆ, ಮರು ದಿವಸ, ಎರಡು ದಿವಸ, ಮೂರು ದಿವಸ ಆದ ಬಳಿಕ. ಆದ್ರೆ ಪ್ರಪ್ರಥಮ ದಿವಸ ದಿವಸನೇ ಇವತ್ತು ಇಡೀ ಬೋರಟಿ ಗ್ರಾಮ ಸೇರಿ ಪ್ರವಚನವನ್ನು ಕೇಳಬೇಕನ್ನುವಂಥ ಮಳೆ ಬಂದ್ರೇನು ಈಗ ನೋಡ್ರಿ, ಮ್ಯಾಲ ಸಣ್ಣಾಗಿ ಮಳೆ ಆದ, ಕೆಳಗಿಂದ ನೀರಾದ ಏನ್ರಿ, ಯಾರಿಗೆ ಕುರ್ಚಿ ಸಿಕ್ಕವ ಯಾರಿಗೆ ಸಿಕ್ಕಿಲ್ಲ. ಒಟ್ಟಾರೆ ನಿಮ್ಮಲ್ಲಿ ಹಂಬಲ ಏನದ ತಗೊಂಡು ಕೇಳಿದ್ರೆ ಕೇಳಬೇಕು ಅನ್ನುವಂಥ ಹಂಬಲ ಐತಲ್ಲ, ಆ ಹಂಬಲಕ್ಕೆ ನಿಜವಾಗಲೂ ಕೂಡ ನಾವು ಭಾಳ ಖುಷಿ ಪಡ್ಬೇಕಾಗ್ತದೆ. ಹೆಂಗ ರಾಮಕೃಷ್ಣ ಪರಮಹಂಸರು ಇವತ್ತು ನೀವೆಲ್ಲ ಹೆಂಗೆ ಪ್ರವಚನ ಕೇಳಕ್ಕೆಂದ ಬರ್ತಿದ್ರಲ್ಲ, ನಿಮ್ಮಲ್ಲಿ ಬರೀ ಐದು ದಿವಸದಿಂದ ಪ್ರವಚನ ಇದೆ. ಆದ್ರೆ ರಾಮಕೃಷ್ಣ ಪರಮಹಂಸರ ಆಶ್ರಮದೊಳಗೆ ನಿತ್ಯ ನಿತ್ಯ ಸಾಯಂಕಾಲದ ಐದರಿಂದ ಆರು ಗಂಟೆ ತನಕ ಪ್ರತಿನಿತ್ಯನೂ ಕೂಡ ಪ್ರವಚನ ಇರ್ತಿತ್ತು. ಸಾವಿರ ಸಾವಿರ ಜನ ಪ್ರವಚನವನ್ನು ಕೇಳಕ್ಕೆ ಬರ್ತಿದ್ರು. ನೂರಾರು ಜನ ರಾಮಕೃಷ್ಣ ಪರಮಹಂಸರ ಶಿಷ್ಯಂದ್ರಿದ್ರು. ಇಟ್ಟೆಲ್ಲ ದಿನ ಪ್ರವಚನ ಕೇಳುವಂಥ ಪ್ರಸಂಗದೊಳಗ ರಾಮಕೃಷ್ಣ ಪರಮಹಂಸರಿಗೆ ಅಂದ ಏನು ತಿಳಿತೋ ಏನಿಲ್ಲೋ, ಆ ನೆರೆದಿರ್ತಕ್ಕಂಥ ಎಲ್ಲ ಶಿಷ್ಯರಿಗೆ ಅಂದ ಒಂದು ಪ್ರಶ್ನೆ ಕೇಳಿದ್ರು. ಏನು ಪ್ರಶ್ನೆ? ಜಿಂದಗಿ ಬೋಲೆ ಕ್ಯಾ ಹೈ, ಈಟೇ ಪ್ರಶ್ನೆ. ಪ್ರಶ್ನೆ ಕೇಳ್ತಾರೆ ರಾಮಕೃಷ್ಣ ಪರಮಹಂಸರು ಸಾವಿರಾರು ಜನರಿಂದ ಸೇರ್ಯಾರೆ. ಆ ಸಾವಿರಾರು ಜನರದೊಳಗೆ ರಾಮಕೃಷ್ಣ ಪರಮಹಂಸರು ಏನು ಕೇಳ್ತಾರ? ಜಿಂದಗಿ ಬೋಲೆ ತು ಕ್ಯಾ ಹೈ, ಈಟೇ ಪ್ರಶ್ನೆ. ಅಂದ್ರ ಜೀವನ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಅಟ್ಟೆ. ಇದೇನು ದೊಡ್ಡ ಪ್ರಶ್ನೆ ಏನಲ್ರಿ, ಜೀವನ ಅಂದ್ರೆ ಏನು ಬೇಡ. ಅವತ್ತಿನ ದಿನಮಾನದೊಳಗೆ ರಾಮಕೃಷ್ಣ ಪರಮಹಂಸರಂದ ಕೇಳ್ಯಾರ. ಇವತ್ತು ನಾ ಬೋರುಟಿ ಊರಾಗ ಅಂದ ನಾ ಕೇಳಿದ್ರಿಂದ ನೀವು ಏನು ಉತ್ತರ ಕೊಡ್ತೀರಿ ಏನ್ರಿ? ಅಣ್ಣಂದ್ರಿಗೆ ಅಂದ ಕೇಳಿದೇವೆ ತಿಳ್ಕೊರಿ, ಶರಣರಿಗೆ ಕೇಳಿದೇವಿ, ಅಪ್ಪ ಜೀವನ ಅಂದ್ರೆ ಏನು ಅಂತ ಕೇಳಿದ್ವಿ. ನೀವೇನಂತೀರಿ? ನಮ್ದೇನು ಜೀವನ ರೀ ಅಪ್ಪ ಅವ್ರೆ, ಮುಂಜಾನೆ ಏಳ್ತೀವಿ, ಮೈ ತಕ್ಕೋತೀವಿ, ಹೆಣ್ತಿಟ್ಟು ಅಡುಗೆ ಮಾಡಿ ಇಟ್ಟಿರ್ತಾಳ, ಊಟ ಮಾಡ್ತೀವಿ, ಏನ್ರಿ ಡ್ಯೂಟಿಗೆ ಹೋಗೋರಂದ ಡ್ಯೂಟಿಗೆ ಹೋಗ್ತೀವಿ, ಹೊಲಕ್ಕೆ ಹೋಗೋರಂದ ಕೆಲಸಕ್ಕೆ ಹೋಗೋರು ಕೆಲಸಕ್ಕೆ ಹೋಗ್ತೀವಿ, ಇಟ್ಟೆಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆಗೆ ಬಂದು ಮತ್ತೆ ಊಟ ಮಾಡಿ ಮಕ್ಕೊಂಡೆ ಬಂದು ನಮ್ಮ ಜೀವನ ಮುಗಿದೋಯ್ತು, ಗಂಡ್ಮಕ್ಳ ಜೀವನ. ಯಾಕ್ರಿ ಇಟೇ ಅಲ್ಲ ಜೀವನ? ಇನ್ನ ನೀವು ಈಟರ ಹೇಳ್ತೀರಿ, ಹೆಣ್ಮಕ್ಳಿಗೆಂದ ಕೇಳಿದಿವತ್ತಂದ್ರ ಯಾವ ಜೀವನ ಅಂದ್ರೆ ಏನ್ರಿ ಎತ್ತುಕೊಂಡ ಕೇಳಿದಿವತ್ತಂದ್ರ ಅವ್ರು ಹೆಣ್ಮಕ್ಳಂತಾರ ನಮ್ಮದೇ ಅಂತಾರೆ ಜೀವನ ಯಪ್ಪ. ಏನ್ರಿ ಮುಂಜಾನೆ ಹೇಳ್ತೀವಿ, ಸ್ನಾನ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಗಂಡಿಗಿಟ್ಟು ಉಣಿಸ್ತೀವಿ, ಮಕ್ಕಳಿಗಿಟ್ಟು ಉಣಿಸ್ತೀವಿ, ಅವರೆಲ್ಲ ಉಂಡು ಮನೆಯಂದು ಹೋದ್ರತ್ತಂದ್ರೆ ನಾವಿಟ್ಟು ಊಟ ಮಾಡಿ ಟಿ ವಿ ಮುಂದೆ ಕೂತ್ಕೊಂಡು ಧಾರಾವಾಹಿ ನೋಡಿದಿವತ್ತಂದ್ರೆ ನಮ್ಮ ಜೀವನ ಮುಗಿದೋಯ್ತು. ಏನ್ರಿ ಇದು ಹೆಣ್ಮಕ್ಳ ಜೀವನ? ಹೆಣ್ಮಕ್ಳ ಜೀವನ ಇದು ಅಂತ ಹೇಳ್ತಾರ. ಗಂಡ್ಮಕ್ಳ ಜೀವನ ಏನು ಹೇಳ್ತೀವಿ? ಉಣೋದದ, ಕೆಲಸ ಮಾಡೋದದ, ಮತ್ತೆ ಹೊತ್ತು ಮನೆಗೆ ಬರೋದು, ಮತ್ತೆ ಉಣೋದು, ಮಲ್ಕೊಳ್ಳೋದು. ಇದನ್ನ ಬಿಟ್ಟರೆ ಅಂದ್ರೆ ಬೇರೆ ಜೀವನ ಏನು ಗೊತ್ತದ ನಮ್ಗೆ? ಏನ್ರಿ ಗೊತ್ತದೇನ್ರಿ? ಏನೂ ಗೊತ್ತಿಲ್ಲ. ನಮ್ಮ ಜೀವನ ಅಂತಂದ್ರೆ ಇಟ್ಟೇ ತಿಳ್ಕೊಂಡು ಬಿಟ್ಟಿವಿ. ರಾಮಕೃಷ್ಣ ಪರಮಹಂಸರಂದ ಎಲ್ಲ ಶಿಷ್ಯಂದ್ರಿಗೆ ಅಂತ ಕೇಳ್ತಾರೆ, ಜಿಂದಗಿ ಬೋಲೆ ತು ಕ್ಯಾ ಹೈ, ಜೀವನ ಅಂದ್ರೆ ಏನು? ಐದು ನಿಮಿಷ ಆಯಿತು, ಹದಿನೈದು ನಿಮಿಷ ಆಯಿತು, ಅರ್ಧ ತಾಸು ಆಯಿತು, ಒಂದು ತಾಸು ಆಯಿತು, ಯಾರು ಕೂಡ ಉತ್ತರ ಕೊಡೋಕೆ ತಯಾರಿಲ್ಲ. ಕೊನೆಗೆ ಒಂದು ಅರ್ಧ ತಾಸಾದ ನಂತರ ಏನ್ರಿ ತೀಸ್ ಮಿನಿಟ್ ನಂತರ ಒಬ್ಬ ಮೂವತ್ತು ವರ್ಷದ ತರುಣ ಎದ್ದು ನಿಂತ.
ತೀಸ್ ವರ್ಷನೇ ಅವ. ಯಾವಾಗಿಂದ ಎದ್ದು ನಿಂತುಕೊಂಡ, ಮಹಾರಾಜ್ ಅವ್ರೇಕ್ ಬಾರ್ ಪೂಚೋ ಅಂದ. ಇನ್ನೊಂದು ಸರಿ ಕೇಳ್ರಿ. ರಾಮಕೃಷ್ಣ ಪರಮಹಂಸರಂತಾರೆ ಜಿಂದಗಿ ಬೋಲೆ ತು ಕ್ಯಾ ಹೈ ಅಂದರು. ಜೀವನ ಅಂದ್ರೆ ಏನು ಒತ್ತುಕೊಂಡ ಕೇಳಿದಾಗ ಆ ಮೂವತ್ತು ವರ್ಷದ ತರುಣ ನಕ್ಕೋಂತ ಉತ್ತರ ಕೊಟ್ಟ. ಏನು ಉತ್ತರ ಕೊಡ್ತಾನ? ಜಿಂದಗಿ ಬೋಲೆ ತು ಕ್ಯಾ ಹೈ, ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನ. ರಾಮಕೃಷ್ಣ ಪರಮಹಂಸರಿಗೆ ಅಂದ ಉತ್ತರ ಕೊಡ್ತಾನ ಅವನು. ಏನಂತಾನ? ಏನು ಜೀವನ ಅಂದ್ರೆ ಏನದ? ತಿನ್ನೋದದ, ಉಣೋದದ, ಮೋಜು ಮಸ್ತಿ ಮಾಡೋದದ. ಏನ್ರಿ ಒಂದು ದಿವಸ ಅಂದ್ರೆ ಸತ್ತು ಹೋಗಿಬಿಟ್ಟಿವತ್ತಂದ್ರೆ ನಮ್ಮ ಜೀವನ ಮುಗಿದು ಹೋಯ್ತು ಒತ್ತಿಕೊಂಡಂದ. ರಾಮಕೃಷ್ಣ ಪರಮಹಂಸರಂತಾರೆ ಹುಚ್ಚ, ಅದನ್ನು ದನನೂ ಮಾಡ್ತದ ಅಂದ. ನೀ ಕಳಿತಕ್ಕಂಥ ಜೀವನ ತಿನ್ನೋದದ, ಉಣೋದದ, ಮೋಜು ಮಸ್ತಿ ಮಾಡೋದದ, ಒಂದು ದಿವಸ ಅದ ಸತ್ತು ಹೋಗೋದದ ಅಂತಂದ್ರೆ ಒಂದು ಒಂದು ದನನೂ ಕೂಡ ಮಾಡ್ತದೆ. ಮತ್ತು ದನಕ್ಕೆ ನಿನಗೆ ಏನು ವ್ಯತ್ಯಾಸಪ್ಪ ಅಂತ ಕೇಳ್ದ. ಪ್ರಾಣಿಗಳಿಗೆ ನಮಗೆ ಏನು ವ್ಯತ್ಯಾಸ ಏನ್ರಿ? ಪ್ರಾಣಿಗಳು ತಿಂತವ, ನಾವು ತಿಂತೀವಿ. ಪ್ರಾಣಿಗಳು ನಿದ್ದೆ ಮಾಡ್ತವ, ನಾವು ನಿದ್ದೆ ಮಾಡ್ತೀವಿ. ಪ್ರಾಣಿಗಳ ಮಕ್ಕಳು ನಡೀತವ, ನಾವು ಮಕ್ಕಳು ನಡಿತೀವಿ. ಪ್ರಾಣಿಗಳು ಒಂದು ದಿವಸ ಅಂದ್ರೆ ಸತ್ತು ಹೋಕ್ಕವೆ, ನಾವು ಒಂದು ದಿವಸ ಅಂದ್ರೆ ಸತ್ತು ಹೋದಿವಿ ಎತ್ತಿಕೊಂಡಂದ್ರ ಮನುಷ್ಯನ ಜೀವನಕ್ಕೆ ಏನಂತ ಕರೆದಾರ ಅಂತಕೊಂಡು ಕೇಳಿದ್ರೆ, ಚೌರ್ಯ ಐಸಿ ಲಾಖ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಹತ್ತಿಕೊಂಡಂದ್ರೆ ಅದು ಮನುಷ್ಯ ಜನ್ಮ ಹತ್ತಿಕೊಂಡಂದ ಕರ್ಕೊಂಡು ಬಂದ. ಏನ್ರಿ ಎಷ್ಟು ಲಕ್ಷವ? ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಎಲ್ಲ ಜೀವಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿ ಎತ್ತಿಕೊಂಡಂದ್ರೆ ಅದು ಮನುಷ್ಯ ಜನ್ಮ ಹತ್ತಿಕೊಂಡು ಅನ್ನೋದನ್ನು ನಾನು ಹೇಳ್ತಕ್ಕಂಥದ್ದಲ್ಲ. ವೇದ ಆಗಮ ಉಪನಿಷತ್ತುಗಳೆಲ್ಲ ಏನು ಹೇಳ್ತವೆ? ಈ ಜಗತ್ತಿನ ಎಲ್ಲ ಜೀವಿಗಳೊಳಗ ಮನುಷ್ಯ ಜೀವಿ ಶ್ರೇಷ್ಠ ಹತ್ತಿಕೊಂಡದ ಕರೀತಾ. ಹಂಗಾದ್ರೆ ನಾವು ಎದುರಾಗ ಶ್ರೇಷ್ಠ ಸುಮ್ಮ ಕಲ್ಪನೆ ಮಾಡ್ಕೋಬೇಕಲ್ರಿ. ನಾವು ಎದುರಾಗ ಶ್ರೇಷ್ಠ, ಪ್ರಾಣಿಗಳು ಮಾಡಿದ್ದನ್ನು ನಾವು ಮಾಡಾಕತ್ತೀವಿ. ಯಾವಾಗ ನಾವು ಶ್ರೇಷ್ಠ ಆಕಿವಿ ಎತ್ತುಕೊಂಡಂತ ಕೇಳಿದ್ರೆ ಇನ್ನಿತರ ಜೀವಿಗಳಿಂದ ಜೀವನ ಕಳೆದಂಗೆ ಅಂದ ಕಳಿಲಾರ್ದನೆ ಏನಾದರೂ ಕೂಡ ನಾವು ಹೊಸದಾಗಿ ಜೀವನ ಕಳೆದಾಗ ಮಾತ್ರ ಮನುಷ್ಯನ ಜೀವನಕ್ಕಂದ ಅರ್ಥ ಬರ್ತದೆ ಹೊರತಾಗಿ ಇಲ್ಲದೆ ಇದ್ರೆ ಅರ್ಥ ಬರಲ್ಲ. ದನಗಳು ತಿಂತವ, ನಾವು ತಿಂತೀವಿ. ಯಾಕ್ರಿ ಅವಕ್ಕಿಟ್ಟು ತಿತ್ತವ ಅಂತಾರ, ನಾವಿಟ್ಟು ಉಣ್ತೀವಿ ಅಂತೀವಿ ಆಟೆ, ಹೌದಲ್ರಿ? ಅವು ತಿಂತಾವ, ಪ್ರಾಣಿಗಳ ತಗೊಂಡು ದನಗಳ ತಂದ್ರೆ ತಿಂತಾವ ಅಂತಾರ, ನಾವಿಟ್ಟು ಉಣ್ತೀವಿ ಅಂತೀವಿ. ಅವಿಟ್ಟು ಕಣಕಿ ತಿಂತಾವ, ಹುಲ್ಲು ತಿಂತಾವ. ಏನ್ರಿ ನಾವು ಇದರಿಂದ ಚಲೋ ಚಲೋದಿಂದ ಚಪಾತಿ ಮಾಡ್ಕೊಂಡು ಉಣ್ತೀವಿ, ಮೈಸೂರು ಪಾಕ್ ಮಾಡ್ಕೊಂಡು ಉಣ್ತೀವಿ, ಗುಲಾಬ್ ಜಾಮ್ ತಿಂತೀವಿ. ಏನು ಬೇಕಾದಂದ ನಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನು ಆನಂದದಿಂದ ಮಾಡ್ಕೊಂಡು ತಿಂತೀವಲ್ಲ, ಅವನು ತಿಂತಾವ, ನಾವು ತಿಂತೀವಿ. ಆದ್ರೆ ತಿನ್ನೋದ್ರೊಳಗೆ ಒಂದು ವ್ಯತ್ಯಾಸ ಅದ. ನಾನು ನಿಮಗೆ ಹಿಂದೊಂದು ಮಾತು ಹೇಳ್ತಿದ್ರು ಏನ್ರಿ, ಗಾದಿ ಮಾತು ಹೇಳ್ತಿದ್ರಲ್ಲ, ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ. ಯಾವನಿಗೆ ಊಟ ಮಾಡಕ್ಕೆ ಬರ್ತದ ಅವನಿಗೆ ರೋಗಗಳಿಲ್ಲ, ಯಾವನಿಗೆ ಮಾತಾಡೋದು ಕಲ್ತಾನಲ್ಲ ಅವನಿಗಿಂದ ಜಗಳಿಲ್ಲ. ಏನ್ರಿ ಮಾತಾಡೋದು ಒಂದು ಕಲೆ ಅದ. ಸುಮ್ಮನೆ ಮಾತಾಡ್ತೀವಿ ತಿಳ್ಕೊಂಡ್ರೆ ಸುಮ್ಮನೆ ಮಾತಾಡೋದಲ್ಲ. ಏನ್ರಿ ಮಾತಾಡೋದು ಒಂದು ಕಲೆ ಅದ. ಮಾತ ಮಾತ ಆಡದ್ರ ಹೋಯ್ತು, ಮುತ್ತ ಒಡೆದ್ರ ಹೋಯ್ತು ಅಂತ ತಿಳ್ಕೊಂಡಂದು ಹೇಳ್ತಾರಲ್ಲ, ನಮ್ಮ ಜೀವನ ಅಂತಗನ ಹೆಂಗದ ತಿಳ್ಕೊಂಡ ಕೇಳಿದ್ರೆ ನಾವು ಮಾತಾಡೋದು ಒಂದು ಕಲೆ ಅದ.
ಮಾತಾಡಕ್ಕೆಂದ ಬರಬೇಕು. ಬೇಡ ಉಣ್ಣಕ್ಕೆ ಬ ಬರ್ತಿತ್ತು ಹೊತ್ತಿಕೊಂಡಂದ್ರೆ ಯಾವ ಉಣುದನ್ನು ಕಲ್ತಾನ ಅವನಿಗಿಂದ ರೋಗಗಳಿಲ್ಲ. ಸುಮ್ಮನೆ ನಾನು ನಿಮ್ಗೆ ಕೇಳ್ತೀನಿ, ಅಕ್ಕಲಕೋಟ ತಾಲೂಕಿನಾಗ ಏನು ದನ ದವಾಖಾನೆ ಹೆಚ್ಚವನ ಮನುಷ್ಯರ ದವಾಖಾನೆ ಹೆಚ್ಚವ್ರಿ? ನಿಮ್ಮಲ್ಲಿ ಯಾವ ದವಾಖಾನೆ ಹೆಚ್ಚುಗಳ? ಮನುಷ್ಯರ ದವಾಖಾನೆ ಹೆಚ್ಚವೇನು ದನ ದವಾಖಾನೆ ಹೆಚ್ಚವ್ರಿ? ಮನುಷ್ಯರಿಗೆ ಯಾವ ಎಷ್ಟು ಮಂದಿ ಡಾಕ್ಟ್ರು ನೋಡ್ರಿ? ಇಲ್ಲ, ಎಷ್ಟು ಮಂದಿ ಡಾಕ್ಟ್ರಿ ಮನುಷ್ಯರಿಗೆ? ಕಣ್ಣಿನ ಡಾಕ್ಟ್ರು ಬೇರೆ, ಮೂಗಿನ ಡಾಕ್ಟ್ರು ಬೇರೆ, ಹಲ್ಲಿನ ಡಾಕ್ಟ್ರು ಬೇರೆ, ಏನ್ರಿ ಮ್ಯಾಲಿನ ಚರ್ಮದ ಡಾಕ್ಟ್ರು ಬೇರೆ, ಒಳಗಿನ ಎಲುಬಿನ ಡಾಕ್ಟ್ರು ಬೇರೆ, ಅದ್ರೊಳಗೆ ನರ ಏನಂತೀರ ನರಗಳ ತಜ್ಞ ಅವ ಬೇರೆ. ಎಷ್ಟು ಜನ ಡಾಕ್ಟ್ರುಗಳು? ಒಬ್ಬರ ಇಬ್ಬರಲ್ಲ. ಜಗತ್ತಿನಾಗ ಯಾವ ಜೀವಿಗಳಿಗಿರ್ಲಾರ್ದಂಥ ರೋಗ ಮನುಷ್ಯಾಗದ. ಯಾಕ್ರಿ ಐತಿಲ್ಲ? ಎಲ್ಲಾರ ಕೇಳಿರಿ ನಿಂಗೆ ಬೋರೂಟ್ಯಾಗಂದ, ಏ ಇಲ್ರಿ ನಮ್ಮೂರು ಸಾವ್ಕಾರ ಎಮ್ಮಿಗಂದ ಶುಗರ್ ಆಗ್ಯದ ಅಂತ ಕೇಳಿವನ್ನ. ಏನ್ರಿ ಎಮ್ಮಿಗೆ ಎಲ್ಲರ ಶುಗರ್ ಆಗ್ಯದ ರೀ? ಬೇಡ, ಹಿಂಗೆ ನಮ್ಮೂರು ಗೌಡ್ರು ಕ್ವಾಣಿಗೆ ಅಂದ ಬಿ ಪಿ ಆಗ್ಯದ ಅನ್ನೋದು ಕೇಳಿವೆನ್? ಯಾ ಕ್ವಾಣಿಗೆ ಬಿ ಪಿ ಇಲ್ಲ, ಎಮ್ಮಿಗೆ ಶುಗರ್ ಇಲ್ಲ, ಯಾವ ರೋಗನೂ ಕೂಡ ಇಲ್ಲ. ಮನುಷ್ಯಾಗ ನೋಡ್ರಿ, ಜಗತ್ತಿನ ಎಲ್ಲ ರೋಗಗಳು ಕೂಡ ಮನುಷ್ಯಾಗೆ ಅದಾವ. ಶುಗರ್ ಆದ, ಬಿ ಪಿ ಆದ, ಮತ್ತೊಂದಾದ, ಮಗದೊಂದಾದ. ಈಗ ಒಬ್ಬರ ಕಾಲರ ಸುದ್ದವಂತೀರೇನು ನೀವು? ಏನ್ರಿ ಒಬ್ಬರ ಕಾಲರ ಸುದ್ದವ್ರೆ, ಎಲ್ಲರ ಕಾಲ ಅಡ್ಡುಣಿಗೆ ಆದಂಗೆ ಆಗ್ಯಾವ. ಹಾಂ, ಈಗ ಒಟ್ಟ ಕೆಳಗೆ ಕುಂದ್ರಕ್ಕೆ ಬರಲಿ, ಈಗ ಕುಂದ್ರಲಕ್ಕೆ ಬರಲ್ಲ. ಈ ಮನೆಯಿಂದ ಬಂದಂದ ಇಲ್ಲಿ ಪ್ರವಚನ ಕೇಳಕ್ಕೂ ಆಗಂಗಿಲ್ಲ. ಅಷ್ಟು ರೋಗಗಳದಾವ ನಮ್ಗೆ. ಯಾಕಿಟ್ಟೆಲ್ಲ ರೋಗಗಳದಾವ ತಿಳ್ಕೊಂಡ ಕೇಳಿದ್ರೆ, ನಾವು ಉಣುದ್ರಾಗ ಕೂಡ ದೊಡ್ಡವರಲ್ಲ. ಪ್ರಾಣಿಗಳು ಉಣುವುದನ್ನು ಕಲ್ತಾವ, ತಿನ್ನುವುದನ್ನು ಕಲ್ತಾವ. ಮನುಷ್ಯನಾಗಿ ಅಂದ ಹುಟ್ಟಿ ನಾವು ಉಣುವುದನ್ನು ಕೂಡ ಕಲ್ತಿಲ್ಲ. ನೋಡ್ರಿ ನೀವು, ಯಾರ್ದಾರ ಪುಕ್ಷಟ ಲಗ್ನ ಇರ್ಬೇಕು, ಕುಬಸ್ ಇರ್ಬೇಕು, ಏನಾರು ಇರ್ಬೇಕು, ಆನಂದ ತೊಗೊಂಡು ನೀಡ್ಸ್ಕೊಂಡಿರ್ತಾರೆ ಗಂಗಳ ತುಂಬ. ಅವ ಮಗ್ಲಿದ್ದವ ತನ್ನ ಕಾಕ, ನಿನಗೆ ಶುಗರ್ ಅದಲ್ಲ ತುಜ ಶುಗರ್ ಆಯ್ರಿ ಅಂತಾನವ. ಏ ಶುಗರ್ ಇದ್ರೆ ಏನಾಗ ಅದು ಗುಳಿಗೆ ಅವಲ ಕಾಕ ತಗೊಂಡಂತಾನ. ತಿನ್ನು ತಿನ್ನು ತಿನ್ನೋ ತಿಂದು ಬಂದಿಂದ ಮನ್ಯಾಗ ಹೆಂಡತಿಗೆ ಹೇಳೋದು, ಯಾಕೆ ಇವತ್ತು ಹೊಟ್ಟೆನೇ ಟುಣ್ ಟುಣ್ ಅನ್ನಕತ್ತದ ತಂದು ಹೆಂಡತಿಗೆ ಹೇಳಿದ್ರೆ ಡಾಕ್ಟ್ರ್ ತೇ ನರ್ಸ್ ಬೈನ. ಅದು ಚಲೋ ಹೆಂಡತಿ ಸಿಕ್ಕರೆ ಹಣಿ ಬರ್ ಚಂದ, ಹೌದಿಲ್ರಿ? ಗಂಡನ ಕಾಳಜಿ ಮಾಡ್ತಕ್ಕಂಥ ಪ್ರೀತಿ ಮಾಡ್ತಕ್ಕಂಥ ಹೆಂಡತಿ ಸಿಕ್ಕರೆ ಗಂಡನ ಹಣಿ ಬರ್ ಚಂದ. ಇಲ್ಲಾದ್ರ ಏನ ಯಾಕೆ ನನ್ನ ಹೊಟ್ಟೆನ ಹಿಂಗಾಗ್ಯದ ಅಂದ್ಕೊಳ್ಳೋ, ನಾನು ಡಾಕ್ಟ್ರ್ ತೇ ನರ್ಸ್ ಬೈ ಹೋಗು ಊರಾಗ ಡಾಕ್ಟ್ರ್ ಬಲ್ಲಿ ಬೆದರಿಸ್ಬಿಟ್ಲತ್ತಂದ್ರೆ ಸುಮ್ಮ ಹೋಗ್ಬೇಕಾಕದ ತಲೆ ತೆಳಗೆ ಮಾಡ್ಕೊಂಡು. ಅವ ಅಲ್ಲಿ ಉಂಡು ಬಂದಿದ್ದು ಐವತ್ತು ರೂಪಾಯಿದು ದವಾಖಾನೆಗೆ ಹಾಕ್ತಾನ ದೋನ್ಸು ರೂಪಾಯಿ ಹಾಕ್ತಾವಿಲ್ರಿ. ಇದನ್ನೆಲ್ಲ ನೋಡೋದ್ರಿಂದ ನಾವು ಮನುಷ್ಯರಾಗಿ ಅಂದ ಹುಟ್ಟಿ ಏನ್ರಿ ಪ್ರಾಣಿಗಳು ಉಂಡಂಗೆ ನಮಗೆ ಉಣ್ಣಾದ್ರೂ ಕೂಡ ನಾವು ಕಲ್ತಿಲ್ಲ. ಬೇಡ ನಿದ್ದೆ ಮಾಡೋದ್ರ ಕಲ್ತೀವೇನು ನಾವು? ಸುಮ್ಮನೆ ನಾನು ನಿಮಗೆ ಅಂತ ಹೇಳ್ತೇನೆ, ನಿದ್ದೆ ಮಾಡೋದ್ರ ಕಲ್ತೀವೇನ್ರಿ? ನಿದ್ದೆ ಮಾಡೋದು ಕಲ್ತಿಲ್ಲ. ಒಂದು ದನಕ್ಕೆ ಒಂದು ಗೂಟಕ್ಕೆ ತಂದು ಕಟ್ಟಿದ್ರಿ ಎತ್ತಿಕೊಂಡಂದ್ರೆ ಏನ್ರಿ, ಒಂದು ದಿವಸ ಅಂದ ಕಟ್ಟಿಬಿಟ್ರಿ ಎತ್ತಕೊಂಡಂದ್ರೆ ಮರುದಿವಸದಿಂದ ಬಂದು ತನ್ನ ಜಾಗಕ್ಕೆ ಅಲ್ಲೇ ನಿಂದಿರ್ತದ, ಅಲ್ಲೇ ಮಕ್ಕೋತದ, ಅಲ್ಲೇ ಇರ್ತದ. ನಾವು ಮನುಷ್ಯರು ಹಂಗಲ್ಲ. ಮಕ್ಕಳದು ಗಾದಿ ಮ್ಯಾಗ ರಾತ್ರಿ ನಿದ್ದೆ ಗಂಡಾಗ ಮೈ ಒಡ್ಡು ಮುರ್ಕೋತ ಉಳ್ಳದು, ಹೋಗಿ ಅಂದ ಕೊಟ್ಟಿಗೆಗೆ ಹೇಳೋದು.
ಎಷ್ಟೋ ಮಂದಿ ನಿದ್ದೆಗಣ್ಣಾಗ ತಿರುಗಾಡಿ ಬಂದು ಮಕ್ಕಳವ್ರು. ಹಾಂ, ರಾತ್ರಿ ಉಂಡು ಉಂಡು ಬಂದು ಮಕ್ಕಳವ್ರು ನಿದ್ದೆಗಣ್ಣಾಗ ಮಕ್ಕೋತಾರಿಲ್ಲ ನಿಮ್ಮ ಕಡೆ ನೋಡಿರ್ಬೇಕಾರೆ. ನಿದ್ದೆ ಎತ್ತದಾಗ ಅವ ಹಗಲತ್ತು ಏನು ಮಾಡಿರ್ತಾನೆ, ಬೆಳಗನ ಬಡಬಡಿಸ್ತಾನ. ಒಂದರ ಎಮ್ಮೆ ಬಡಬಡಿಸಿದ ಕೇಳಿವೇನು ನಾವು? ಏನ್ರಿ ಯಾವ ದನ ಬಡಬಡಿಸಿದ ಕೇಳಿವಿ? ಮೊನ್ನೆ ಒಬ್ಬಾಕಿ ಕೋರ್ಟಿಗೆ ಅಂದ ಕೇಸ್ ಹಾಕಿಬಿಟ್ಟಾಳ. ಏನು ಕೇಸ್ ಹಾಕ್ಯಾಳತ್ತ? ನನ್ನ ಗಂಡೆ ವಲ್ರಿ ಯವ್ವ ಅಂತಂದು ಕೇಸ್ ಹಾಕ್ಯಾಳ. ನನ್ನ ಗಂಡೇ ಬ್ಯಾಡ. ತಿಂಗಳು ವರ್ಷಗಟ್ಟಲೆ ನಡೀತದ ಕೇಸ. ಕೊನೆಗೆ ಅಂದ ಗಂಡಗನ ಕರ್ಸೂರು ಅಕ್ಕಿಗನ ಕರ್ಸೂರು. ಜಡ್ಜ್ ಕೇಳ್ದ, ಏನವ ಯಾಕೆ ಒಲ್ಲೆಂತೆ ಗಂಡಗ? ಏ ಇಲ್ರಿ ಸಾಹೇಬ್ರ, ನನಗೆ ಒಟ್ಟು ಗಂಡೆ ವಾಲ್ರಿ ಅಂದ್ಲು. ಅವನಿಗೆ ಕೇಳಿದ್ರು, ಯಾಕೆ ಯಾಕೆ ಒಲ್ಲೆ ಅಂತಾಳೆ? ನನಗೇನು ಗೊತ್ತಿರಿ ಸಾಹೇಬ್ರ, ಆಕೆ ಒಲ್ಲೆ ಅನ್ನಕತ್ತಾಳ. ನೀವು ಹೊಡಿತಿದೇನು? ಇಲ್ರಿ ಸಾಹೇಬ್ರ, ನಾ ಎಂದೂ ಒಂದು ದಿವಸ ಹೆಂಡತಿ ಕೈ ಮಾಡಿಲ್ಲ. ಮತ್ತು ಆಕೆಗೆ ಏನ್ರಿ ಕೇಳಿದ್ ತಂದು ಕೊಡ್ತೀಯಿಲ್ಲ? ಆಕೆ ಕೇಳಿದ ಬಂಗಾರ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಎಲ್ಲನೂ ತಂದು ಕೊಟ್ಟೀನಿ. ಮತ್ತು ಯಾಕೆ ಒಲ್ಲೆ ಅಂತಾಳ? ನನಗೆ ಗೊತ್ತಿಲ್ರಿ ಯಾಕೆ ಒಲ್ಲೆ ಅನ್ನಕತ್ತಾಳ. ಏನವ ನಿನ್ನ ಗಂಡ ಹೊಡಿತಾನೇನು? ಇಲ್ರಿ ಸಾಹೇಬ್ರ. ನಿನ್ನ ಗಂಡ ಬೈತಾನೇನು? ಬೈಯಂಗಿಲ್ರಿ. ನಿನಗೇನು ಕೇಳಿದ್ದೆಲ್ಲ ತಂದು ಕೊಡ್ತಾನಿಲ್ಲ? ತಂದು ಕೊಡ್ತಾನ. ಒಂದು ದಿವಸ ನನಗೆ ಇಲ್ಲ ಅಂದಿಲ್ಲ. ಮತ್ತು ಯಾಕೆ ಒಲ್ಲೆ ಅಂತಿದಿ? ಸಾಹೇಬ್ರ, ಅದು ಬಾಯಿಲೆ ಹೇಳೋದಲ್ಲ, ಇಲ್ಲಿ ಕೇಳಿ.